ಟೆಂಪಲ್ ರನ್ ಮುಂದುವರೆಸಿದ್ದಾರೆ ಮಾಜಿ ಸಚಿವ ಹೆಚ್ಡಿ ರೇವಣ್ಣ. ಗಾಣಗಾಪುರ ದೇಗುಲಕ್ಕೆ ತೆರಳಿದ್ದಾರೆ ಹೆಚ್ಡಿ ರೇವಣ್ಣ ಅವರು. ಕಲಬುರಗಿಯ ಏರ್ಪೋರ್ಟ್ಗೆ ಬಂದು ಅಲ್ಲಿಂದ ಕಾರ್ನಲ್ಲಿ ಪ್ರಯಾಣವನ್ನ ಮಾಡಿರುವಂತದ್ದು. ವಿಮಾನ ನಿಲ್ದಾಣದಿಂದ ನೇರವಾಗಿ ಗಾಣಗಾಪುರಕ್ಕೆ ತೆರಳಿದ್ದಾರೆ ಹೆಚ್ಡಿ ರೇವಣ್ಣ. ಕೆಲ ಅರ್ಚಕರ ಸಮೇತ ಗಾಣಗಾಪುರಕ್ಕೆ ತೆರಳಿದ್ದಾರೆ ಹೆಚ್ಡಿ ರೇವಣ್ಣ. ಗಾಣಗಾಪುರದ ದತ್ತಾತ್ರೇಯಗೆ ರೇವಣ್ಣ ಅವರು ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಎರಡು ಪ್ರಕರಣಗಳಲ್ಲಿ ಬೇಲನ್ನ ಪಡೆದಿರುವಂತಹ ಹೆಚ್ಡಿ ರೇವಣ್ಣ ತದನಂತರದಲ್ಲಿ ಟೆಂಪಲ್ ರನ್ ಅನ್ನ ಶುರು ಮಾಡಿಕೊಂಡಿರುವಂತದ್ದು. ಮಂಗಳೂರು, ಮೈಸೂರು, ಬೆಂಗಳೂರು ಅಂತ ಹೇಳಿ ಎಲ್ಲಾ ಕಡೆ ದೇವಸ್ಥಾನಗಳನ್ನ ಸುತ್ತಾಡಿದಂತಹ ಹೆಚ್ಡಿ ರೇವಣ್ಣ ಅವರು ಈಗ ಗಾಣಗಾಪುರದ ದತ್ತಾತ್ರೇಯ ಅವರಿಗೂ ಕೂಡ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಕಲಬುರಗಿ ಏರ್ಪೋರ್ಟ್ಗೆ ಹೋಗಿ ಅಲ್ಲಿಂದ ನೇರವಾಗಿ ಗಾಣಗಾಪುರದ ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗಿರುವಂತದ್ದು. ಕೆಲ ಅರ್ಚಕರ ಸಮೇತ ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋದಂತಹ ಹೆಚ್ಡಿ ರೇವಣ್ಣ ಅವರು ಅಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. Double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
Kalaburagi ಏರ್ಪೋರ್ಟ್ಗೆ ಅವರು ಬಂದಿರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀವಿ. ಇಲ್ಲಿಂದ ನೇರವಾಗಿ ಗಾಣಗಾಪುರ ದೇವಸ್ಥಾನಕ್ಕೆ ಕಾರ್ ಮೂಲಕ ಪ್ರಯಾಣವನ್ನ ಬೆಳೆಸಿರುವಂತಹ ರೇವಣ್ಣ ಅವರು ಈಗಾಗಲೇ ಗಾಣಗಾಪುರದ ದತ್ತಾತ್ರೇಯ ಸ್ವಾಮಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ.
ಇಲ್ಲ, ಟೆಂಪಲ್
ಟೆಂಪಲ್ ಟೆಂಪಲ್
ಅಲ್ಲ, ಗಾಣಗಾಪುರ ಯಾವಾಗಲೂ ತಾವು ಮೊದಲು ಬಂದ ಬಂದವ್ರೆ.
ಪೂಜೆ ಏನಾದರೂ ಇದೆಯಾ ಸರ್ ಇವತ್ತು? ಇಲ್ಲ ಇಲ್ಲ ಸರ್, ಬೇಜಾರೇನಿಲ್ಲ.
ಇಲ್ಲ ಬೇಜಾರೇನಿಲ್ಲ ಸರ್.
ಹ್ಞೂ.
ಆಯ್ತು.
ಹೋದ್ರೆ ಹೆಣ್ಮಕ್ಳು ಒಳಗ ಒಳಗೆ ಹೋದ್ರೆ.